Hi guys, welcome back to my YouTube channel. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ, ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನಾನು ಇವತ್ತು ನಮ್ಮ ಮನೆಗೆ ಬಂದಿದ್ದೀನಿ, ಅಮ್ಮ ಮನೆಗೆ ಬಂದಿದ್ದೀನಿ. ಇವತ್ತು ನಮ್ಮ ಮನೇಲಿ ಬತ್ತ ಕಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಬಂದಿದ್ವಿ. ಹಾಗೆಯೇ ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರನೂ ಬಂದಿದ್ದೆ ಊರಿಗೆ. ಸೊ ಫುಲ್ ಖುಷಿ. ಸೊ ಇವತ್ತು ಹೇಗೆಲ್ಲ ಬತ್ತ ಕಟ್ ಮಾಡ್ತಾರೆ, ಹೇಗೆಲ್ಲ ಅವರೇ ಹೊತ್ತಾಕ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಹೇಗೆಲ್ಲ ಕಣ ಮಾಡ್ತಾರೆ ಅಂತಲೂ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೇ ಬಿ ಇವತ್ತು ಮಾಡಿದ್ರೆ ನಾನು ತೋರಿಸ್ತೀನಿ, ಇಲ್ಲಾಂದರೆ ನಾನು ಮಂಡ್ಯ ಊರಿಗೆ ಹೋಗ್ತಾಯಿದ್ದೀನಿ. ಇವತ್ತು ಶನಿವಾರ. ಸೊ ಬನ್ನಿ ಬನ್ನಿ.
ಇದು ಇಟ್ಟು ಏನು ಮಾಡ್ಬೇಕು? ಪೂಜೆ ಮಾಡ್ಬೇಕಾ ಈಗ?
ನಾನೀಗ ಗದ್ದೆಗೆ ಬಂದಿದ್ದೆ. ಅಷ್ಟೊತ್ತಿಗೆ ಗಣೇಶನ್ ಮಾಡಿ ಪೂಜೆ ಮಾಡಿದರು. ಆವಾಗಲೇ ಅರ್ಧಕ್ಕರ್ಧ ಕಟ್ ಮಾಡಿದರು. ನಮ್ಮ ಗದ್ದೆ ಅಂತೂ ಫುಲ್ ಮಳೆ ಬಂದು ಫುಲ್ಲು ಮಲ್ಕೊಂಬಿಟ್ಟಿದ್ವು, ಚಾಪೆ ಹಾಸ್ದಂಗೆ ಹಾಸಿದ್ವು. ಅದನ್ನೇ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಕಟ್ ಮಾಡಿ ಇನ್ನು ಆ ಕಡೆ ಕೂಡ ಹೋಗಬೇಕು ಕಟ್ ಮಾಡೋಕ್ಕೆ. ಸ್ವಲ್ಪ ಕಷ್ಟ, ತುಂಬ ಸೊಂಟ ನೋವು ಬಂದುಬಿಡುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಈ ಥರ ನೋಡಿ ಹಿಂಗೆ ಮಲ್ಕೊಂಬಿಟ್ಟಿರುತ್ತೆ. ಈ ಥರ ಗದ್ದೆನ ಕಟ್ ಮಾಡಬೇಕು ಅಂದರೆ ರೈತರೆಲ್ಲ ಎಷ್ಟೆಲ್ಲ ಕಷ್ಟಪಡ್ತಾರೆ ಅಲ್ವಾ. ತುಂಬ ಮಳೆ ಬಂದರೂ ಆಗಲ್ಲ, ಜಾಸ್ತಿ ಬಿಸಿಲು ಬಂದರೂ ಆಗಲ್ಲ. ಇವತ್ತು ನಮ್ಮ ಮನೆ ಕೆಲಸ ಮಾಡೋಕ್ಕೆ ಅಪ್ಪನೂ ಮತ್ತು ಅಣ್ಣನೂ ಸೇರಿಸಿ 7 ಜನ ಬಂದಿದ್ದರು.
ಓಡ್ಬಾ ಬೇಗ, ಅಲ್ಲಿ ನೋಡಲ್ಲ ಅಪ್ಪ ತೋಟಕ್ಕೋಯ್ತು. ಹಿಡೀರಿ. ಎಲ್ಲ ಉದುರಿಸ್ತೀಯ ಚಿನ್ನಿ.
ನಮ್ಮನೆ ರೋಬಿಗಂತೂ ಫುಲ್ ಖುಷಿ, ಅವನಿಗಂತೂ ಏನೋ ಸಿಕ್ಕಂಗೆ ಆಗ್ಬಿಟ್ಟಿದೆ ಇಲ್ಲಿ. ಫುಲ್ ಓಡಾಡಿಕೊಂಡು ಇದ್ದಾನೆ ನೋಡಿ. ಈ ಕಡೆ ಇನ್ನೂ ಕಟ್ ಮಾಡಿಲ್ಲ, ಹೇಗೆಲ್ಲ ಮಲ್ಕೊಂಡ್ಬಿಟ್ಟಿದ್ದೆ ಗದ್ದೆ. ಸ್ವಲ್ಪ ಕಷ್ಟ ಹೀಗಾದರೆ. ಈ ಸತಿ ನಮಗೆ ಫಸಲು ಚೆನ್ನಾಗೇ ಬಂದಿತ್ತು, ಬಟ್ ಈ ಮಳೆಗಾಲ ಜಾಸ್ತಿಯಾಗಿ ಫುಲ್ಲು ಮಲ್ಕೊಂಬಿಟ್ಟಿತ್ತು. ಅದು ಓಕೆ ಓಕೆ. ಇವಾಗ ಇದನ್ನು ಒಣಗಿಸ್ಬೇಕು 2 ದಿನ ಭತ್ತನ.
ನೀವು ಬತ್ತ ಕಟ್ ಮಾಡಕ್ ಬಂದಿದ್ದೀರಾ? ಹಾ ಹಾ ನಿಮ್ಮ
ಇದೆಲ್ಲ ಕಣ ಮಾಡೋಕ್ಕೆ ಅಂತ ಜಾಗ ಮಾಡಿಸಿದ್ರು, ಕ್ಲೀನ್ ಮಾಡಿಸಿ ನಮ್ಮ ಮನೆ ಮುಂದೆ. ಅಲ್ಲಿವರೆಗೂ ಇದೆ ಜಾಗ ನಮ್ಮದು. ಅಲ್ಲಿ ಬಾರ್ಡ್ರ್ ಹಾಕಿದಾರಲ್ಲ ಅಲ್ಲಿವರೆಗೂ. ಇಲ್ಲಿಂದ ಇದರಲ್ಲಿ ಅರ್ಧ ಬರುತ್ತೆ ನಮಗೆ. ಸೊ ಫುಲ್ಲು ಕ್ಲೀನ್ ಮಾಡಿಸಿದ್ವಿ. ಇವಾಗ ಮಳೆ ಎಲ್ಲ ಬಂದ್ಬಿಟ್ಟು ರೆಡಿ ಮಾಡೋಕ್ಕಾಗಲ್ಲ, ಇಲ್ಲಿ ಕಣ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ನೆಕ್ಸ್ಟ್ ಎಲ್ಲಿ ಮಾಡ್ತಾರೆ ಜಾಗ ನೋಡಬೇಕು. ನಮ್ಮನೆ ಪಕ್ಕದ ಮನೆ ಹಿಂದೆ ಜಾಗ ಇದೆ, ಅಲ್ಲಿ ಮಾಡ್ತಾರೋ ಇವನ್ ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ಒಣಗಿಸ್ಬೇಕು ಇವಾಗ ಭತ್ತನ ಕಟ್ ಮಾಡಿ ಕಣ 2 ದಿನ ಬಿಟ್ಟು ಮಾಡ್ತಾರೆ. ಬನ್ನಿ ನೋಡೋಣ, ನನಗೂ ಇದು ಫಸ್ಟ್ ಟೈಮ್ ಹೇಗೆಲ್ಲ ಮಾಡ್ತಾರೆ ಅಂತ. ಇಲ್ಲಿ ಅಂದರೆ ಸೊ ಕಾಣಿಸತ್ತಾ ಇಲ್ಲಿಂದ? ಮೇ ಬಿ ನಂಗೆ ಕಾಣಿಸ್ತಾ ಇದೆ. ಅಲ್ಲಿ ಯಾರಾದರೂ ಜನ ಕಾಣ್ತಾ ಇದ್ದಾರಾ ನಿಮಗೆ ಈ ವಿಡಿಯೋದಲ್ಲಿ? ಹಾಂ, ಕಾಣಿಸ್ತಾ ಇದ್ದಾರೆ ನೋಡಿ. ಅಲ್ಲಿ ನಮ್ಮದು ಜಾಗ ಇರೋದು. ಇನ್ನೂ ಮುಂದೆ ಇದೆ, ಅಲ್ಲೂ ಕಟ್ ಮಾಡಬೇಕು. ಇವಾಗ ಇಲ್ಲಿ ಮುಗಿಸ್ಕೊಂಡು ಹೋಗಬೇಕು, ಹತ್ತಿರ ಇದೆ. ಇನ್ನೊಂದು ಸ್ವಲ್ಪ ದೂರ ಆಯಿತು ಅಂದರೆ ನೀರು ತೊಗೊಂಡೋಗೋಕ್ಕೆ, ಊಟ ತೊಗೊಂಡೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇವಾಗ ಅಡುಗೆ ಮಾಡಬೇಕು. ನಾನು ಅಮ್ಮ ಇಬ್ಬರು ಸೇರಿಕೊಂಡು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಇಲ್ಲಿ ನಾನ್ ವೆಜ್ ಯಾರ್ಯಾರು ತಿಂತಾರೋ ಅವ್ರಿಗೆ ನಾನ್ ವೆಜ್ ಕೊಡಬೇಕು, ವೆಜ್ ಯಾರ್ಯಾರು ತಿಂತಾರೋ ವೆಜ್ ಕೂಡ ಮಾಡಬೇಕು. ಅದಕ್ಕೇ ಕಮಲಮ್ಮ ಕ್ಲೀನ್ ಮಾಡ್ತಾ ಇದೀಯಾ ನಾನ್ ವೆಜ್? ತರಕಾರಿ ಸಾಂಬಾರಿಗೆ ಏನು ಹೆಚ್ಚಿ ಕಾಳು ಆಲೂಗಡ್ಡೆ ಹೆಚ್ಚಬೇಕಾ?
ಕಾಳು, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಇಟ್ಟಿದ್ದೀನಲ್ಲ.
ಕುಕ್ಕರಲ್ಲಿ ಕೂಗ್ಸಿದ್ಯಾ, ಇಟ್ಟಿದ್ಯಾ? ಈಗ ಟೀ ಮತ್ತು ಬಿಸ್ಕೆಟ್ನ ಕೊಡೋಕೆ ಹೋಗ್ತಾ ಇದ್ದೀನಿ. ಟೀ ಬಿಸ್ಕೆಟ್ ಕೊಟ್ಕೊಂಡು ಮತ್ತೆ ಬಂದು ಅಮ್ಮ ವೆಜ್ ಮಾಡ್ತಾ ಇದ್ದಾರೆ, ನಾನು ನಾನ್ ವೆಜ್ ಮಾಡಿ ಮತ್ತೆ ಮಧ್ಯಾಹ್ನಕ್ಕೆ ಊಟ ಕೊಡಬೇಕು. ಅವ್ರು ಅಷ್ಟೊತ್ತಿಗೆ ಆ ಕಡೆ ಗದ್ದೆಗೆ ಹೋಗಿರ್ತಾರ ಅಂತ ನೋಡ್ಬೇಕು ನಾನು. ಇಲ್ಲ ಇಲ್ಲೇ ಇನ್ನೂ ಮುಗ್ಸಾಗಿಲ್ವಾ, ಏನು ಮಾಡ್ತಾ ಇದ್ದಾರೆ ಅಂತ. ಮೇ ಬಿ ಯಾರೂ ಕಾಣ್ತಾ ಇಲ್ಲ ಅಲ್ಲಿ, ನೋಡೋಣ. ಅವರಿಗೆಲ್ಲ ಟೀ ಕೊಟ್ಬಿಟ್ಟು ಬಂದು ಅಡುಗೆ ರೆಡಿ ಮಾಡ್ಕೋಬೇಕು. ಮತ್ತು ಇವತ್ತು ನಮ್ಮ ದೊಡ್ಡಮ್ಮನ ಮನೇಲಿ ಕಾರ್ತಿಕ ಇಟ್ಕೊಂಡಿದ್ದಾರೆ ಶನಿದೇವ್ರ ದೇವಸ್ಥಾನದಲ್ಲಿ, ಅಲ್ಲಿಗೆ ಬೇರೆ ಹೋಗಬೇಕು. ಇವನ್ ನಮ್ಮ ಮನೇಲಿ ಯಾರೂ ನಾನ್ ವೆಜ್ ತಿನ್ನಲ್ಲ ಆ್ಯಕ್ಚುಲಿ ಇವತ್ತು.
ಪೂಜೆಗೆ ಬೇರೆ ಹೋಗ್ಬೇಕಲ್ವ, ಅದಕ್ಕೇನೆ. ಬನ್ನಿ. ಓ, ಈ ಕಡೆ ಗದ್ದೆನೂ ಇವಾಗ ಕಟ್ಔಟ್ ಮಾಡ್ತಾ ಇದ್ದಾರೆ, cutting ಮಾಡ್ತಾ ಇದ್ದಾರೆ. ಟೀ ಕೊಟ್ಬಿಟ್ಟು ಬರೋಣ. ನೋಡಿ, ಕಾಣ್ತಾ ಇದೆಯಾ?
ಈ ಕಡೆ ಗದ್ದೆದು ಒಂದು ನಮ್ಮ ಕಡೆ ಹಾಳೆ ಅಂತಾರೆ, ನಿಮ್ಮ ಸೈಡ್ ಏನಂತಾರೆ ಅಂತ ಕಾಮೆಂಟ್ ಮಾಡಿ. ಅದನ್ನು ಕಟ್ ಮಾಡಿ ಮತ್ತು ಇನ್ನೊಂದು ಕಟ್ ಮಾಡ್ತಾಯಿದ್ರು.
ಆಗಿದೆ. ಇವಾಗ ಮತ್ತೆ ನೀರು ತಗೊಂಡು ಬಂದು ಕೊಟ್ಬಿಟ್ಟು ಹೋಗಬೇಕು. ಓ, ಇಲ್ಲೇ ಮನೆ ಇರೋಕ್ಕೆ ಎಷ್ಟು ಸತಿ ಓಡಾಡಬೇಕು ಅಂದರೆ. ಇವಾಗ ತರಕಾರಿ ಸಾರು ಮುಗಿಸಿ ನೀರು ಕೊಡೋಕ್ಕೆ ಹೋದರು. ನಾನು ಇವಾಗ ಚಿಕನ್ ಚಾಪ್ಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಇನ್ನೊಂದು ಚೂರು ಹಾಕ್ಬೇಕೇನೋ. 2 ಕೆಜಿನಾ?
ಹ್ಞೂ.
ಬೆಳ್ಳುಳ್ಳಿ ಇನ್ನೊಂದು ಚೂರು ಹಾಕ್ಬೇಕಿತ್ತೇನೋ, ಬೇಡ ಬಿಡು.
ಸಾಕು ಬಿಡು.
ಗ್ರೇವಿ ಹಾಕ್ತೀನಲ್ಲ.
ಪೇಸ್ಟ್ ಹಾಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ.
ಅಲ್ಲ, ಒಂಚೂರು ಹಾಕು.
ಅಲ್ಲ, ರುಬ್ಬಕ್ಕೂ ಶುಂಠಿ ಬೆಳ್ಳುಳ್ಳಿ, ಇಲ್ಲಿ ಇದಕ್ಕೂ ಇದಾಕಿದ್ದೀನಲ್ಲ ಬೆಳ್ಳುಳ್ಳಿ.
ಹ್ಞೂ.
ಇದೊಂಚೂರು ಎಣ್ಣೆ ಬಿಡಲಿ ತಡಿ. ಸೊ ಚಿಕನ್ ಚಾಪ್ಸ್ ಕೂಡ ರೆಡಿ ಆಯಿತು. ಇವಾಗೇನು 1:30 2 ಗಂಟೆಗೆ ಊಟಕ್ಕೆ ಬರ್ತಾರೆ, ಊಟ ಹಾಕಬೇಕು. ಅದು ಇನ್ನೊಂಚೂರು ಡ್ರೈ ಆಗಬೇಕು, ಸ್ವಲ್ಪ ಕುದೀಲಿ.
ಅಡುಗೆ ರೆಡಿ ಮಾಡಿಕೊಂಡು ನಾನು ಅಮ್ಮ ಹೊರಟ್ವಿ ಕೊಡೋಕ್ಕೆ.
ಹಾಂ
ಜೋರು ಮಳೆ ಬಂತಿತ್ತಲ್ಲ, ಅವ ಮೀನೆಲ್ಲ ಒಂದ್ 5-5 ಕೆಜಿ ಮೀನೆಲ್ಲ.
ಹಾಂ, ಇಲ್ಲ, ಈ ಜಾಗದಲ್ಲಿ ಮೀನು.
ಅಲ್ಲೇ ಯಾವುದೋ ಹೊಳೆಯಿಂದ
ಹಾಂ
ಬಂದು ಎಲ್ಲ ಸತ್ತೋಗಿದ್ವು ಫುಲ್ಲು.
ಹಾಂ, ಸತ್ತೋಗಿದ್ವಾ?
ಅಂದ್ರೆ ಜೀವಿರೋರು ತಗೊಂಡವ್ರೆ, ಬಿದ್ಗುದ್ ಮೇಲೆ ಇದ್ದು ಸತ್ತೋಗಿರೋ ಹೋಗಿರ್ತಾರೆ.
ಹಾಂ, ವಾ, ಹೆಂಗ ಹೋಗ್ತೀರಾ ನೀವೀಗ ಪಾಪ?
ಮಕ್ಕಳು ಹಾಳಾಗ.
ಬಿದೋತಾ? ಅಯ್ಯಪ್ಪ,
ಆಮೇಲೆ ನಂಗ
ನೋಡ್ತಾನೆ ಹಂಗೆ. ಮನೇಲಿ ಇರೋದು ಅಂದ್ರೆ ಆಗಲ್ಲ ಇವನಿಗೆ. ಅಮ್ಮ ಅಲ್ಲಿ ನಿಧಾನ ಮತ್ತೆ. ಅಯ್ಯಪ್ಪ ಪಾಪ, ಇಲ್ಲಿ ಈಯ ಇದೆ ನೋಡಿ ಇಲ್ಲಿ. ದಾಟು, ಜಂಪ್ ಜಂಪ್ ಜಂಪ್.
ನೀನು
ಇಲ್ಲಿ ನಿನಗೆ ಇಲ್ಲಿ ಇಳಿಯೋದೈತೆ ಬಾ.
ಅವನು ಎಲ್ಲಿದ್ದಾನೆ ತಗೊಂಡಾನ ಹೋದ
ನಾನು ಅಲ್ಲಿ ಇಟ್ಬಿಟ್ಟು ಬರ್ಲಾ? ನಿಧಾನಕ್ಕೆ ಹೋಗು.
ಅಯ್ಯೋ, ಅದೇ ಮತ್ತೆ
ಅಯ್ಯಪ್ಪ, ಹೆಂಗ ಓಡ್ತಾನೆ ನೋಡು. ನಿಧಾನ, ಕಾಲು ಹುಷಾರಾಗಿಡೋ, ತೂಕ ಇದಾವೆ, ಬಿದ್ರೂ ಪರವಾಗಿಲ್ಲ ಅದು. ನಿಮ್ಮನ್ನೆಲ್ಲ ಗದ್ದೆನೇ ಆಯ್ತು.
ಮತ್ತೆ ಅಲ್ಲಿಗೆ ಹೋಗ್ಬೇಕಾ?
ಇವ್ರದೆಲ್ಲ ಗದ್ದೆ ಹೆಂಗ್ ನಿಂತಿದೆ ನೋಡು, ಮಳಗ್ ಮಲ್ಕೊಂಡಿಲ್ಲ. ನಮ್ಮ ಮನೇಲೆಲ್ಲ ಹಂಗೆಲ್ಲ ಕಳಿಸ್ಕೊಡ್ತಾರೆ.
ಸುಮ್ಮನೆ ಹಾಕೊಂಬಂದಿಲ್ವೇನ್ರಿ? ಎಲ್ಲಿ ಇಲ್ಲಲ್ಲ ಇನ್ನು.
ತಿನ್ನ. ಅವ್ನು ನೋಡು, ತಟ್ಟೆ ಮುಂದೆ ಕೂತವನೆ. ಕುಕಿ,
ನೀವು ಮುಟ್ಬೇಡ ಸುಮ್ಮನೆ.
ಏ ಕುಕಿ, ನಮ್ಮ ಎತ್ತಮ್ಮ ತಲೆ ಎತ್ತಮ್ಮ ಒಂದು ಚಿನ್ನಿಲ್ಲಡಿಲಿ ಕುಕಿ. ಎಂತದ್ದು ನೋಡ್ಬಾ ಇಲ್ಲಿ.
ಬಿಸ್ಕೆಟ್ ಇಡಿ. ಹೋದೆ.
ಅವನಿಗೆ.
ನಮ್ದು ಇಟ್ಟು ಮನೆ ಕಳ್ಸ್ಬಿಡ್ತೀವಿ ನಾವು.
ನಮ್ಮ ಟೈಗರ್ ಹಾಲು ಕೊಟ್ಟಿತ್ತು ಅದಕ್ಕೆ.
ಕುಯ್ಯ ಕುಯ್ಯ ಅಂತ ನಾನು.
ಅವನು ಹೋಗ್ತಾನ್ ಬಿಡ್ರಿ ನನ್ನ.
ಹರಿಯಾಣ ಕೈ ಕೈ ನಿಂತೋಕವು.
ಬೈಲಿ ಬೈಲಿ ಇಲ್ಲಿ ಬೈ.
ಎಷ್ಟು ಅವಕಾಶ ಆಕತಿ, ಏನು ಮಾಡೋಕ್ಕಾಗಲ್ಲ.
ಅವನು ಎಂತಕ್ ಬಡ್ಕೊಂತಾನೆ?
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ರು ಹಾಗೇನೆ.
ಎಲ್ಲಿಗೆ?
ಮನೆ ಕಡೆ ಬರಲ್ಲ. ಕುಡ್ಗೋಲ್ ನೋಡಿದ್ರೇ ಭಯ ಆಕತ್ತಪ್ಪ, ಎಷ್ಟು ಉದ್ದಕ್ಕಿದಾವ. ಎಂತದ ಗೊತ್ತಾದ ಅಮ್ಮ?
ಹಾ?
ರೂಬಿ ಕುತ್ಕೊಂಡಿಲ್, ಕುತ್ಕೊಳ್ಳ, ತಲೆ ಎಲ್ಲ ತುಳಿತತೆ.
ಹ್ಮ್. ಅವನು ಬರ್ತಾನಂತ ಕಟ್ ಮಾಡಕ್ ನೋಡು, ಮಾಡ್ಸು.
ಕಾಲು ಹುಷಾರು. ಇವಾಗ 28 ವರ್ಷ ಆದಮೇಲೆ ಫಸ್ಟ್ನಿಗೆ ಅಖಾಡಕ್ಕೆ ಇಳ್ದಿದ್ಯಾ, ಏನು ಅನ್ನಿಸ್ತಿದೆ ನಿಂಗೆ ಹೇಳು? ಅವರೆಲ್ಲ ಫಾಸ್ಟಾಗಿ ಕಟ್ ಮಾಡ್ತಾರೆ. ನೀವು ಕಟ್ ಮಾಡ್ತೀರಾ?
ಇವಾಗ ಕಟ್ ಮಾಡ್ತಿದ್ದಾರಲ್ವ, ಅಷ್ಟೇ ನಮ್ಮ ಗದ್ದೆ ಅಂದ್ಕೊಂಡಿದ್ದೆ. ಬಟ್ ಈ ಪಕ್ಕದಲ್ಲಿರೋದು ನಮ್ಮದೇ ಅಂತೆ. ಇಲ್ಲಿಂದ ಮೇಲ್ವರೆಗೂ ಇದೆ ನೋಡಿ. ಆ ಎರಡು ಹಿಂದ್ಗಡೆ ಇದೆ ಅಲ್ವಾ, ಅದೂ ನಮ್ಮದೇನೆ. ಆ ಕಡೆ ಅವ್ರದ್ದು ಕಟ್ ಮಾಡ್ಕೊತಾ ಇದ್ದಾರೆ. ಓ, ಇವತ್ತಿಗೆ ಇದು ಮುಗಿಯಲ್ಲ ಅಂದ್ಕೊಂಡು ನಾನು ಮನೆಗೆ ಹೋಗೋಣ ಅಂದ್ಕೊಂಡೆ. ಈ ಒಂದು ಗದ್ದೆ ಕಟ್ ಮಾಡಿತ್ತು. ಕೆಳಗಡೆಯಿಂದ ಕಟ್ ಮಾಡಿಕೊಂಡು ಹಂಗೆ ಮೇಲ್ಗಡೆವರೆಗೂ ಫುಲ್ಲು ಬರ್ತಾರೆ.
ಆ ಬಿಸಿಲಲ್ಲಿ ಹೆಂಗ್ ಹೋಗುತ್ತದ ನೋಡೋದು.
ನಮ್ಮ ಪುಟಾಣಿಗಂತೂ ಸಿಕ್ಕಾಪಟ್ಟೆ ಖುಷಿ. ತುಂಬ ಜನ ಇದ್ದಾರೆ ಮನೇಲೆಲ್ಲರೂ ಇಲ್ಲೇ ಇದ್ದಾರೆ. ಅವನಿಗೆ ಕರ್ಕೊಂಡೋಗೋಣ ಅಂತ ಕರೀತಾ ಇದ್ರೂ ಎದ್ದು ಬರ್ತಾ ಇರಲಿಲ್ಲ. ಆಮೇಲೆ ನಾನು ಅಮ್ಮ ಇಬ್ಬರು ಸೇರಿ ಎತ್ಕೊಂಬಂದ್ವಿ.
ಅವ್ರದ್ದು ಅಷ್ಟೇ ಬೇಗ ಕಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಗದ್ದೆ ಕಮ್ಮಿ ಇದೆಯಾ ಅಮ್ಮ?
ನಮ್ದು ಎರಡು ಗೌಡ್ರ ಗದ್ದೆನೇ ನಮ್ಮವು.
ಹಾಂ ಹಾಂ.
ಇವ್ರ ಗೌಡ್ರ ಗದ್ದೆ ಮಾತ್ರ.
ವಾ, ಇವನು ಎತ್ಕೊಂಡು ಹೋಗೋಷ್ಟೊತ್ತಿಗೆ ಇವನಿಗೆ ಎತ್ಕೊಂಡು ಹೋಗೋಕ್ಕೊಬ್ರು, ಕರ್ಕೊಂಡು ಹೋಗೋಕ್ಕೊಬ್ರು. ಅಯ್ಯಬ್ಬ, ಹುಷಾರಮ್ಮ ಇಲ್ಲಿ ಅದನ್ನ ತೆಗಿ. ಸ್ನಾನ ಮಾಡ್ಕೊಂಡು ಇವಾಗ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕೆಲಸ ಬೇರೆ ಇತ್ತು. ಅವ್ರ ಮನೇಲಿ ಇವತ್ತು ಕಾರ್ತಿಕ ಅಂದಲ್ವ ನೋಡಿ, ಲಗೇಜ್ ಕೂಡ ಎತ್ಕೊಂಡು ಹೋಗ್ತಿದ್ದೀನಿ. ಮತ್ತೆ ಬರೋಕ್ಕಾಗಲ್ಲ ಅಂತ ಡೈರೆಕ್ಟ್ ಮಾಡಿ ಕುಂಕುಮ ಇಟ್ಕೊಂಡು ಬೊಟ್ಟಿಟ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ಅಲ್ಲಿ ಅಡುಗೆ ಮಾಡಿ ಕಾರ್ತಿಕಾಗೆಲ್ಲ ರೆಡಿ ಮಾಡಬೇಕು. ಬನ್ನಿ ಬನ್ನಿ ಬನ್ನಿ, ಲೇಟಾಗಿ ಹೋಗಿದೆ. ಆ್ಯಕ್ಚುಲಿ 6 ಗಂಟೆ ಆಗಿದೆ. ಅಷ್ಟೊತ್ತಿಗೆ ನಾವು ರೆಡಿ ಮಾಡಬೇಕು. ಬಡ್ಕೊತ ಇರ್ತಾಳೆ ಅವಳು. ಬನ್ನಿ ಬನ್ನಿ. ಅವಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಕೋಪ ಮಾಡ್ಕೊಂಡಿರ್ತಾಳ ಇಲ್ಲ ಬೇಜಾರು ಮಾಡ್ಕೊಂಡಿರ್ತಾಳ ಅಂತ.
ಸೊ ಬೇಗ ನಡಿಯೋಕ್ಕಂತೂ ಆಗಲ್ಲ. ಅಲ್ಲಿ ಗದ್ದೆ ಮನೆ ಎಲ್ಲ ಓಡಾಡಿ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ ನಾನಂತೂ. ಇವಾಗ ಅಲ್ಲಿ ಹೋಗಿ ಅಡುಗೆ ಮಾಡಬೇಕು, ಪಲಾವ್ ಮಾಡಬೇಕು, ಹಾಗೆಯೇ ಸಿಹಿ ಪೊಂಗಲ್ ಅಂತ ಹೇಳ್ತಾ ಇದ್ದಾರೆ, ಅದು ಅಮ್ಮ ಬಂದು ಮಾಡ್ತಾರೆ. ಇನ್ನೇನು ದೇವ್ರು ಅಲ್ಲಿ ಲೈಟ್ ಕಾಣ್ತಾ ಇದಲ್ಲ, ಅಲ್ಲಿ ದೇವಸ್ಥಾನ ಇರುತ್ತೆ. ಅಷ್ಟೊತ್ತಿಗೆ ನಾವು ರೆಡಿ ಮಾಡಬೇಕು. ಲೇಟಾಗಿ ಹೋಯ್ತು. ಆ್ಯಕ್ಚುಲಿ ಸ್ನಾನ ಎಲ್ಲ ಮಾಡಿ ಬರೋಷ್ಟೊತ್ತಿಗೆ ಲೇಟಾಯಿತು. ತಲೆ ನನಗೆ ತುಂಬ ಡ್ಯಾಂಡ್ರಫ್ ಆಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರನೇ ಈ ದಾಸವಾಳ ಎಲೆನ ಹಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಲೇಟಾಗಿ ಹೋಗ್ಬಿಡ್ತು. ಬನ್ನಿ ಬನ್ನಿ, ಲೇಟಾಯಿತು, ಹೋಗೋಣ. ಏನಂತಲ್ಲ
ಬಂದದ ಇಷ್ಟೊತ್ತಿಗೆ ಬರೋದು
ಏನಾಗತ್ತು ಏನು ಸ್ವಲ್ಪ ಸ್ಮೆಲ್ ಬರ್ತಿಲ್ಲ.
ತಡಿ, ಇದು ಕೂಡ
ಬಟ್ಟೆನಾ ಎಲ್ಲೈತೆ?
ಒಲೆ ಮುಂದೆ ಕೂರೋಕ್ಕಾಗ್ತಾ ಇರಲಿಲ್ಲ, ತುಂಬ ಹೊಗೆಗೆ ಕಣ್ಣಲ್ಲೆಲ್ಲ ಸಿಕ್ಕಾಪಟ್ಟೆ ನೀರು ಬರ್ತಾಯಿತ್ತು. ಅದಕ್ಕೇ ಅಕ್ಕ ನೀನು ಏನೇನು ಹಾಕಬೇಕು ಅಂತ ಹೇಳು, ನಾನು ತಿರುಗಿಸ್ಕೊಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಅಯ್ಯೋ, ಈಗಲೂ ಒಲೆ ಮುಂದೆ ಕುತ್ಕೊಂಡು ಅಡುಗೆ ಮಾಡ್ತಾರೆ, ಅವ್ರು ಹೇಗೆ ಮಾಡ್ತಾರೆ ಅಂತ ನನಗೆ ಇವಾಗ.
ಟೊಮೊಟೊ ಹಣ್ಣು ಅದೊಂಚೂರು ಫ್ರೈ ಆಗಲಿ. ಗರಂ ಮಸಾಲ ಆಯಿತಾ? ಪೌಡ್ರು ಗರಂ ಮಸಾಲ ಪುಡಿ ಇಲ್ವಾ? ಸರಿ, ಅಮ್ಮಂಗೆ ಕಾಲ್ ಮಾಡ್ತೀನಿ. ದೊಡ್ಡಮ್ಮ ಅದು ಹೆಂಗೆ ಕುತ್ಕೊಂಡ್ ಮಾಡ್ತದೆ ಅಂತ ಒಲೆ ಮುಂದೆ ಹೊಗೆ ಕಣ್ಣಲ್ಲಿ ನೀರು ಕಿತ್ಕೊಂಡ್ ಬರ್ತೈತೆ.
ಇಷ್ಟು ಹಾಕ್ಬೇಕಂತ 4 ಕೆಜಿ ಬೇಕಾ? ಬೇಡ ಅಲ್ಲ.
ನೀ 5 ಕೆಜಿ ಥರ ಕೇಳಿದ್ದ, ಒಂದು 4 ಕೆಜಿ ತಂದ್ರೆ.
ಅದೇ ನಾನು ಹೇಳೋದಷ್ಟೇ, ಏನಕ್ಕೆ ಅಂತ.
3 ಕೆಜಿ ಯಾಕೆ ಸಾಕು? ನಾನು ಅದನ್ನೇ ಹೇಳಿಲ್ವಾ 3 ಕೆಜಿ ಸಾಕು ಅಂತ.
ಅದು 3 ಕೆಜಿ ಬೇಯ್ತಾ
ಅಂದ.
ನಮ್ಮ ಮನೆಗೂ ಅಕ್ಕಿ ಖಾಲಿ ಅಂತ 1 ಕೆಜಿದ.
ಹೇಳಿದ್ದೀನಿ, ಅದು ಸ್ನಾನಕ್ಕೆ ಹೋಗ್ಬೇಕಂತ ಹೋಗು.
ಸ್ನಾನಕ್ಕೆ ಹೋಗ್ಬೇಕು ಅಂತ.
ಪ್ರೀತಿ, ಅವಳು ಮಾಡ್ತಾಳೆ, ಸ್ನಾನ ಮಾಡಿ ಹೋಗು.
ಅದೊಂದು ಅಕ್ಕಿ ಕೊಟ್ಬಿಡ್ಲಿ ಅವಳು. ತಡಿ, ಆಯ್ತು. ಬಂದಿದ್ದ ಸೊಪ್ಪು ಸೊಪ್ಪು ಹಂಗೆ.
ಅದೆಂತ ಸೊಪ್ಪು ಹಾಕೊಂಡಿದ್ದೆ?
ತಲೆ ಡ್ಯಾಂಡ್ರಫ್ ಆಗಿತ್ತು ಅಂದ್ಬಿಟ್ಟು.
5 ನಿಮಿಷನೂ ಹಾಕೊಂಡಿಲ್ಲ, ಹಂಗೆ ಸ್ನಾನ ಮಾಡಿದ್ವಿ.
ಬಡ್ಕಂತಿದ್ದ ಫೋನ್ ಮಾಡಿ.
ನನ್ನ ಕಣ್ಣಲ್ಲಂತೂ ಹೆಂಗೆ ನೀರು ಬರ್ತೈತೆ ನೋಡಿ ಈ ಒಲೆ ಮುಂದೆ ಕುತ್ಕೊಂಡು.
ಅದು ಮುಚ್ಚಮ್ಮ.
ಅದೊಂಚೂರು ಕುದಿಲಿ, ಆಮೇಲೆ ಮುಚ್ತೀನಿ. ರೆಡಿಯಾಗಿ ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ, ಬನ್ನಿ. ಪಟಾಕಿ ಹೊಡಿತಿದ್ದಾರೆ. ಬಾಯ್.
ಎದ್ದೊಳದೆ ಕಷ್ಟ.
ಆಂಟಿ.
ಹೇಳ್ಬೇಡ್ರಿ ಇವತ್ತು.
ಆಂಟಿ.
ಫೋಟೋ ನಾ ಹೇಳ್ಬೇಕು.
ಕೊಟ್ಟಿರೋ ಹಣ್ಕಾಯಿಗೆ ಅವರು ಪೂಜೆ ಮಾಡಿ ದೀಪ ಹಚ್ಚೋಕ್ಕೆ ದೀಪ ಹಚ್ಕೊಟ್ರು. ಎಲ್ಲರೂ ಹೋಗಿ ದೀಪ ಹಚ್ಚಿ ಮತ್ತೆ ಒಳಗಡೆ ಬಂದು ಕೂತ್ಕೊಂಡ್ವಿ. ಪೂಜೆ ಕೂಡ ಸ್ಟಾರ್ಟ್ ಆಯಿತು ಆವಾಗಲೇ.
ಬೇರೆ ಊಟ ಅಂದ ಅಕ್ಕಿ ಯಾವ ಊಟ ಈ ಊಟದ ಮುಂದೆ ಆ ಊಟ.
ನಂಗೆ ಗೊತ್ತೇ ತುಂಬ್ತು. ಖಾರ ಆಗೈತಣ್ಣ?
ಪೊಂಗಲ್ ಸ್ವಲ್ಪ
ಅಮ್ಮ ಅಮ್ಮ ನಿಜ ಹೇಳ, ಚಿತ್ರಾನ್ನ ಅನ್ನಿಸ್ತೈತೆ ನಿಂಗೆ? ಪಲಾವ ತಾನೇ ಅದು?
ಅದೇ ತಂಗಿ ಮೇಲೆ ಭಯ, ಅದಕ್ಕೆ.
ಬಾಯ್ ಮುಚ್ಚ, ಬಾಯ್ ಮುಚ್ಚ. ಕೂಗದೆ ನಿಲ್ಸ್ಬಿಟ್ವಲ್ಲೋ. ಇಲ್ಲೇ ಹತ್ರ ಇರ್ತಾವ ನರಿ, ಅಷ್ಟು ಜೋರಾಗಿ ಹೇಳ್ತಾಯ್ತಲ್ಲ ವಾಯ್ಸು. ಅವತ್ತು ನಾನು ಮಧು ಒಂದ್ಸತಿ ಬರ್ಬೇಕಾರೆ ಎರಡು ನರಿ ಹಿಂಗೆ ನೋಡ್ತೇನೆ. ನಾನು ನಾಯಿ ಅಂತ, ಮಧು ಇಲ್ಲ ನರಿ ಅಂತ. ಆಮೇಲೆ ಓಟ, ಆಮೇಲೆ ಅದ್ರ ಬಾಲ ನೋಡಿದ್ರೆ ಗೊತ್ತಾಗತ್ತಲ್ಲ ನರಿ ಇತ್ತು.
ಮುಂದೆ ಮುಖ ನೋಡಿದ್ರೆ.
ಅದೇ ಮುದ್ಕ ಒಂಥರ ಚೂಪು. ಯಪ್ಪ, ನಾನು ಯಾವ ನಾಯಿಗಳು ಹಿಂಗೆ ಬಡ್ಕೊಂತಿರೋದು, ಮನುಷ್ಯ ಕೂಗೋದು ಹಿಂಗೆ ಸುಮ್ಮನೆ ಹುಡ್ಗ ಅನ್ಕೊಂಡಿದ್ದೆ, ನರಿ ಅನ್ಕೊಂಡಿರ್ಲಿಲ್ಲ.
ಪ್ರೀತಿ.
ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ಗುಡ್ ನೈಟ್ ಎಲ್ಲರಿಗೂ.